ಇನ್ನೊಂದು ಪಾಯಿಂಟ್ ನೀವು ನೆನಪಿಸ್ಕೊಂಡ್ರಿ, ಏನಪ್ಪಾ ಅಂತಂದ್ರೆ ಚಿಕ್ಕಮಗಳೂರು ಶಿವಮೊಗ್ಗ ಜಿಲ್ಲೆಯಲ್ಲಿ ಹಂದಿಗೋಡು ಕಾಯಿಲೆಯ ಸಂತ್ರಸ್ತರಿದ್ದಾರೆ. ಈ ಕುರಿತಾಗಿ ತಾವು ದಲಿತ ಸಂಘರ್ಷ ಸಮಿತಿಯಿಂದ ವತಿಯಿಂದ ಹಲವು ತರದ ಹೋರಾಟವನ್ನ ಬರೇ ಬರೇ ಬೀದಿ ಮೆರವಣಿಗೆ ಅಲ್ಲ, ಧರಣಿ ಅಲ್ಲ, ವೈಜ್ಞಾನಿಕವಾಗಿ ಕೂಡ ಅದನ್ನ ಕೆಲಸ ಮಾಡಿದ್ರೆ ನಾನು ಕಣ್ಣಾರೆ ನೋಡಿದ್ದೀನಿ. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ.
ಸಾಗರ ತಾಲೂಕಿನ ಹಂದಿಗೋಡಲ್ಲಿ ಹರಿಜನಕೇರಿಯಲ್ಲಿ ಮಕ್ಕಳಿಗೆ, ಸ್ವಲ್ಪ ದೊಡ್ಡವರಿಗೆ ಒಂದು ವಿಚಿತ್ರ ಕಾಯಿಲೆ ಇದೆ ಅನ್ನೋದನ್ನ ಗುರುತಿಸಿದ್ರು 1974ರಲ್ಲಿ. ಆಕ್ಚುಲಿ ಅಲ್ಲಿ ಒಬ್ರು ಚಂದ್ರಶೇಖರ್ ಭಟ್ ಅಂತೇಳಿ ಒಬ್ರು ಸಾಮಾಜಿಕ ಕಾರ್ಯಕರ್ತರವರು. ಅವರು ಅದನ್ನ ತುಂಬಾ ಅಬ್ಸರ್ವೇಷನ್ ಮಾಡಿ ಇವ್ರು ಯಾಕೆ ಹಿಂಗೆ ಬೆಳವಣಿಗೆ ಆಗ್ತಾರೆ ಅಂತೇಳಿ ತಗೊಂಡ್ ಬಂದು ಫಸ್ಟ್ ಗುರುತಿಸಿದ್ರು ಅವರು. ಹಂದಿಗೋಡಲ್ಲಿ ಗುರುತಿಸಿದ್ದಕ್ಕಾಗಿ ಅದು ಹಂದಿಗೋಡು ಕಾಯಿಲೆ ಅಥವಾ ಹಂದಿಗೋಡು ಸಿಂಡ್ರೋಮ್ ಅಂತೇಳಿ ಹೆಸರು ಬಂತು. ಆದ್ರೆ ಸಾಗರ ತಾಲೂಕಲ್ಲೇ ಬಹಳಷ್ಟು ಹರಿಜನ ಕೇರಿಗಳಲ್ಲಿ ಅದು ಬಹಳ ಪ್ರಮುಖವಾಗಿ ಈ ಚೆನ್ನಯ್ಯ ಸಮಾಜದ ಜನಾಂಗದ ಕುಟುಂಬಗಳಲ್ಲಿ ಅದು ಕಂಡು ಬರ್ತಾ ಇತ್ತು. ಅದು ನಾವು ಅಬ್ಸರ್ವ್ ಮಾಡ್ತಿದ್ವಿ. ಕುಗ್ವೆಯಲ್ಲಿ ಇತ್ತು, ಕಾನ್ಲೆಲಿತ್ತು, ಕಾನ್ಲೆಪುರದಲ್ಲಿ, ಬಂದಗದ್ದೆ, ಆಮೇಲೆ ಕೆಳದಿಪುರ, ಈ ತರದ ಅನೇಕ ಹಳ್ಳಿಗಳಲ್ಲಿ ಇತ್ತು. ಈ ಒಂದು ಸಮಸ್ಯೆ ಈ ಜನಕ್ಕೆ ಅದಕ್ಕೇನಿಲ್ಲ, ನಡೆಯಕ್ಕೆ ಬರ್ತಿರ್ಲಿಲ್ಲ ಅವ್ರಿಗೆ. ಸೊಂಟದ ಕೆಳಗಡೆ ಒಂಥರ ಶಕ್ತಿ ಇರ್ತಿರ್ಲಿಲ್ಲ, ಗಂಟು ಗಂಟು ಅವ್ರಿಗೆ ಜಾಯಿಂಟ್ಸ್ ಎಲ್ಲ ಏನಾಗೋವು ಗಂಟಾಗ್ಬಿಡೋದು. ಆಮೇಲೆ ಕುಬ್ಜರು ಆಗ್ಬಿಡೋರು, ಕುಬ್ಜರು, ಅವ್ರ ಮಕ್ಕಳು ಕುಬ್ಜರಾಗಿ ಬೆಳೆಯೋರು. ಈ ತರದ ಒಂಥರ ವಿಚಿತ್ರ ಕಾಯಿಲೆ ಅದು ಮೂಳೆಗೆ ಸಂಬಂಧಪಟ್ಟ ಕಾಯಿಲೆ ಅನ್ನೋದು ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇತ್ತು. ಇದನ್ನ ನಾವು ದಲಿತ ಸಂಘರ್ಷ ಸಮಿತಿಯ ಸಾಗರ ತಾಲೂಕು ದಲಿತ ಸಂಘರ್ಷ ಸಮಿತಿಯಲ್ಲಿ ನಾನು ಅವಾಗ ಸಂಚಾಲಕ ಆಗಿದ್ದೆ. ಆವಾಗೆಲ್ಲ ಶಿವಮೊಗ್ಗ ಜಿಲ್ಲೆಯವ್ರಿಗೆಲ್ಲ ಇದನ್ನ ಗಮನಕ್ಕೆ ಸೆಳೆದ್ವಿ. ಶಿವಮೊಗ್ಗ ಜಿಲ್ಲೆಯಿಂದಲೂ ತುಂಬಾ ಜನ ಮುಖಂಡರು ಬಂದ್ರು ಅವತ್ತು. ಆ ಬಂದು ನಾವೊಂದು ಸೈಕಲ್ ಜಾಥಾ ಮಾಡಿದ್ವಿ. ಸೈಕಲ್ ಜಾಥಾ ಅನ್ನೋದಕ್ಕಿಂತ ಒಂದು ಸಮೀಕ್ಷೆ ಮಾಡಿದ್ವಿ. ಸೈಕಲಲ್ಲಿ ಒಂದು 20 ಹಳ್ಳಿ ತಿರುಗಿದ್ವಿ. ಇದೇನಿದು ಕೊನೆ ನೋಡಿದಾಗ ಎಲ್ಲ ಬಹಳಷ್ಟು ಊರಲ್ಲಿ ಇತ್ತಿದು. ಅವರಿಂದ ಈ ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ, ಒಂದು ಪೌಷ್ಟಿಕ ಆಹಾರ ಇಲ್ಲ ಅವ್ರಿಗೆ. ಮಾಮೂಲಿ ಅವ್ರ ಲೈಫ್ನಲ್ಲಿ ಪೌಷ್ಟಿಕ ಆಹಾರ ಕಡಿಮೆ ಇತ್ತು. ಬಾಣಂತನ ಮತ್ತು ಗರ್ಭಿಣಿಯರಾಗಿದ್ದಾಗ ಅವ್ರಿಗೆ ಸರಿಯಾದಂತ ವಿಟಮಿನ್ಸ್ ಇರ್ತಿರ್ಲಿಲ್ಲ. ಈ ತರದ ಕಾರಣ ಇರ್ಬೋದು ಅಂತ ನಮ್ಮ ಊಹೆ. ಆವಾಗ ನಾವು ಇದನ್ನೆಲ್ಲ ಒಂದು ಡಿಮ್ಯಾಂಡ್ ಇಟ್ಕೊಂಡ್ವಿ. ಮತ್ತೆ ಇದನ್ನ ಇಲ್ಲಿ ಯಾರು ಡಾಕ್ಟರ್ಗಳು ಅದನ್ನ ಸರಿಯಾಗಿ ಆಸಕ್ತಿ ತೋರ್ಲಿಲ್ಲ, ಶಾಸಕರು ಆಸಕ್ತಿ ತೋರ್ಲಿಲ್ಲ. ನಾವು ದಲಿತ ಸಂಘರ್ಷ ಸಮಿತಿಯಿಂದ ಒಂದು ಪಾದಯಾತ್ರೆ ಮಾಡೋದು ಅಂತೇಳಿ ತೀರ್ಮಾನ ತಗೊಂಡ್ವಿ. ಆವಾಗ ಹಂದಿಗೋಡಿಂದ ಸಾಗರದವರೆಗೆ ಪಾದಯಾತ್ರೆ ತಗೊಂಡ್ ಬಂದ್ವಿ. ಅವರೆಲ್ಲ ಪಾಪ ಕಾಯಿಲೆ ಸಂತ್ರಸ್ತರು ಇದ್ರು, ಅವ್ರಿಗೆ ನಡಿಯಕ್ ಆಗ್ತಿರ್ಲಿಲ್ಲ. ಅವ್ರನ್ನೇ ನಡ್ಸ್ಕೊಂಡ್ ಬಂದ್ವಿ, ನಾವು ನಡೆದ್ವಿ. ಇಲ್ಲಿ ಸಾಗರದಲ್ಲಿ ಎಲ್ಲ ಒಂಥರ ಬೆರಗಾಗಿ ನೋಡ್ತಾ ಇದ್ರು, ಈ ಜನ ಓಡಾಡ್ತಾ ಇರೋದು, ಓಡಾಡಕ್ಕೆ ಬರಲ್ಲ ಅವ್ರಿಗೆ, ಅಂತವ್ರು ಮೆರವಣಿಗೆ ಮಾಡ್ತಾ ಇದಾರೆ ಅಂತ. AC ಕಚೇರಿ ಎದುರುಗಡೆ ಧರಣಿ ಕುಂತ್ವಿ ಇಡೀ ದಿವಸ. ಆ ಕುಂತ್ವಿ ಅನ್ನೋ ಸುದ್ದಿ ಕೇಳಿ ಶಾಸಕರು ಬಂದ್ರು. ಅವಾಗ ಎಲ್ ಟಿ ತಿಮ್ಮಪ್ಪ ಹೆಗಡೆ ಶಾಸಕರು ಅವ್ರ ಊರ್ ಪಕ್ಕದಲ್ಲೂ ಈ ಕಾಯಿಲೆ ಇತ್ತು, ಅಕ್ಕಪಕ್ಕ ಎಲ್ಲ ಇದ್ವಲ್ಲ. ಅದು ನಾವು ನಮ್ಮ ಕಾರ್ಯಕರ್ತರು ಸಾಕಷ್ಟು ಕ್ಲಾಸ್ ತಗೊಂಡ್ರು ಅವತ್ತು ಶಾಸಕರಿಗೆ, ಏನ್ರಿ ನಿಮ್ಮ ಊರಲ್ಲಿ ನಿಮ್ಮ ಊರ್ ಪಕ್ಕದಲ್ಲೇ ಈ ತರ ಕಾಯಿಲೆ ಇದೆ, ಇವ್ರ ಬಗ್ಗೆ ನೀವು ಗಮನ ಹರಿಸಿಲ್ಲಲ್ಲ ಅಂತೇಳಿ ಎಲ್ಲರಿಗೆ ತರಾಟೆ ತಗೊಂಡಾಯ್ತು. ಕೊನೆಗೆ ಸರ್ಕಾರದ ರಿಪೋರ್ಟು ಹೋಯ್ತು. ಆಮೇಲೆ ಅವರು ಶಾಸಕರು ಒಂದು ಒಳ್ಳೆ ಕೆಲಸ ಮಾಡಿದ್ದೇನೆಂದ್ರೆ, ವಿಧಾನಸಭೆಯಲ್ಲಿ ಅದ್ರ ಬಗ್ಗೆ ಹಂದಿಗೋಡು ಕಾಯಿಲೆ ಬಗ್ಗೆನೇ ಒಂದು ವಿಷಯ ಇಟ್ಕೊಂಡು ಒಂದು ಚರ್ಚೆ ಆಗಂಗೆ ಮಾಡಿದ್ರು, ಚರ್ಚೆಗೆ ಅವಕಾಶ ಮಾಡಿಕೊಟ್ರು. ಅದರ ಪರಿಣಾಮ ನಾವು ಅದರಲ್ಲಿ ಡಿಮ್ಯಾಂಡ್ ಇಟ್ಟಿದ್ವಿ, ಒಂದು ಇದಕ್ಕೆ ಸೂಕ್ತವಾದ ಸಂಶೋಧನೆ ಆಗ್ಬೇಕು ಕಾಯಿಲೆ ಏನು ಅಂತ. ಅದಕ್ಕೆ ಉನ್ನತ ಮಟ್ಟದ ವಿಜ್ಞಾನಿಗಳು, ಅದು ICMR ಅಂತ ಇದೆ, Indian Council of Medical Research ಅಂತೇಳಿ, ಆ ಸಂಸ್ಥೆಯ ವಿಜ್ಞಾನಿಗಳು ಬಂದು ಸಂಶೋಧನೆ ಮಾಡ್ಬೇಕು ಅನ್ನೋದು ನಾವು ನಮ್ದು ಒತ್ತಾಯ ಆಗಿತ್ತು ಮೊದಲನೇದು. ಎರಡನೇದು, ಈ ಜನ ಅಂಗವೈಕಲ್ಯ ಇರೋದ್ರಿಂದ ಅವರಿಗೆ ಸರಿಯಾದಂಥ ಪೌಷ್ಟಿಕ ಆಹಾರ ಕೊಡಬೇಕು, ಅವ್ರ ಮಕ್ಕಳಿಗೆ ವಸತಿ ಶಾಲೆ ಮಾಡಿ ಅವ್ರಿಗೆ ಸಪರೇಟ್ ಆಗಿ ಅವ್ರಿಗೊಂದು ಪುನರ್ವಸತಿ ತರ ಮಾಡಬೇಕು ಅನ್ನೋದು ಒಂದು ಎರಡನೇ ಡಿಮ್ಯಾಂಡ್ ಆಗಿತ್ತು. ಮೂರನೇದು, ಅವರ ವೀಕ್ ಆಗಿರೋದ್ರಿಂದ ಅವ್ರಿಗೆ ಶ್ರಮ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ, ಸರಳವಾದ ಏನಾದರೂ ಯಂತ್ರಗಳ ಮೂಲಕ ಅವರಿಗೆ ಕೆಲಸ ಮಾಡಿ ದುಡಿಮೆ ಮಾಡೋದಕ್ಕೆ ಏನಾದ್ರು ಅವಕಾಶ ಮಾಡೋದಕ್ಕೆ ತರಬೇತಿ ಕಾರ್ಯಾಗಾರ ಮಾಡಬೇಕು ಅಂತ ಕೂಡ ಡಿಮ್ಯಾಂಡ್ ಇತ್ತು. ಆಮೇಲೆ ಅವರಿಗೆ ಪ್ರತಿ ತಿಂಗಳ 200 ರೂಪಾಯಿ ಮಾಸಾಶನ, ಅದು ಹೌದು ಅದೇ ಅವತ್ತು ಜಾಸ್ತಿ ಅಂತ ಅನಿಸಿತ್ತು, 200 ರೂಪಾಯಿ ಮಾಸಾಶನ ಕೊಡ್ಬೇಕನ್ನೋಂಥ ಬೇಡಿಕೆ. ಇವೆಲ್ಲವೂ ಮಾಡಿದ್ರು ಸರ್ಕಾರ. ICMR ಟೀಮಿಗೆ ತಕ್ಷಣ ರೆಕಮೆಂಡ್ ಮಾಡಿದ್ರು. ಆಮೇಲೆ ಈ ವಸತಿ ಶಾಲೆ ನೆಕ್ಸ್ಟ್ ಬಂತು. ಅದರಲ್ಲಿ NT ತಿಮ್ಮಪ್ಪನವರು ಮಾಡಿದ್ರು, ಕಾವಡ್ ತಿಮ್ಮಪ್ಪನವರು ಅವ್ರ ಬಗ್ಗೆ ಸ್ವಲ್ಪ ಅವರು ಸಮಾಜ ಕಲ್ಯಾಣ ಮಿನಿಸ್ಟರ್ ಆದಾಗ ಅವರಿಗೆಲ್ಲ ವಸತಿ ಶಾಲೆ ಮಾಡಿ ಅವರಿಗೆ ಆಹಾರ ಬರಂಗೆ ಮಾಡಿದ್ರು, ಒಂದು ಕೈಮಗ್ಗ ಘಟಕ ಮಾಡಿದ್ರು. ಇದಕ್ಕೆಲ್ಲ ಅವರೆಲ್ಲ ಜನಪ್ರತಿನಿಧಿ ಆದಾಗ ಕೆಲಸ ಮಾಡಿದ್ರು. ಪ್ರಫುಲ್ಲ ಮಧುಕರ್ ಒಂದು ಶಾಸಕರ ಸಮಿತಿ ತಂದು ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ಒಂದು ರಿಪೋರ್ಟ್ ಕೊಟ್ಟರು. ಅದರಿಂದಲೂ ಸುಮಾರಷ್ಟು ಕೆಲಸ ಆದವು. ಆಮೇಲೆ ಬಹಳ ಮುಖ್ಯವಾಗಿ ICMR team ವಿಜ್ಞಾನಿಗಳು ಬಂದು ಆಪರೇಷನ್ ಮಾಡಿ, ಅದನ್ನ ಆಪರೇಷನ್ ಮೂಲಕ ಕೆಲವು ಅತಿಯಾಗಿ ನಡೆಯೋಕ್ಕೆ ಬರ್ದಿರೋಂಥವನ್ನೆಲ್ಲ ಆಪರೇಷನ್ ಮಾಡಿ ಅದನ್ನ ಗುಣ ಮಾಡ್ಬೋದು ಅಂತೇಳಿ ಮಾಡಿದ್ರು. ಆದ್ರೆ ರಿಯಲ್ ಇದೇನಪ್ಪ ಅಂತಂದ್ರೆ, ಅದು ಒಂದು ವಂಶವಾಹಿ ಜೀನ್ಸ್ನ ಕಾರಣ ಕೆಲವು ಕುಟುಂಬಗಳಿಗೆ ಅದು ಒಂದಾದ್ಮೇಲೆ ಒಂದು ಒಬ್ಬರ ಒಂದು ವಂಶ ಪರಂಪರೆಯಿಂದ ಬರ್ತಾ ಇದ್ದಂತ ಒಂದು ಕಾಯಿಲೆ. ಆ ಜೀನ್ಸ್ನ ನಾವು ಶೈಶವ ಅವಸ್ಥೆಯಲ್ಲೇ ತೆಗೆದು ಹಾಕಿದ್ರೆ ಮಕ್ಕಳಿದ್ದಾಗಲೇ ಈ ಕಾಯಿಲೆ ಸಂಪೂರ್ಣ ತೆಗಿಬೋದು, ಇವತ್ತಿನ ಆಧುನಿಕ ತಂತ್ರಜ್ಞಾನದ ಮೂಲಕ ತೆಗಿಯಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ರಿಪೋರ್ಟ್ ಅನ್ನ ಡಾಕ್ಟರ್ ಅಗರ್ವಾಲ್ ಅಂತ ಒಬ್ಬರು ನೇತೃತ್ವದ ಒಂದು ತಂಡ ಒಂದು ತೀರ್ಮಾನಕ್ಕೆ ಬರುತ್ತೆ. ಅದನ್ನ ವರದಿನೂ ಕೂಡ ಸರ್ಕಾರ ಕೊಡ್ತು. ಆದ್ರೆ ಅದಕ್ಕೆ ಬಹಳಷ್ಟು ಖರ್ಚಾಗತ್ತೆ. ಅಲ್ಲಿ ವಿಜ್ಞಾನಿಗಳು ಬರಬೇಕು, ಇಲ್ಲಿ ಅದನ್ನ ಆಪರೇಷನ್ ಮಾಡಬೇಕು, ಇಂಥವೆಲ್ಲ ಇದೆಯಲ್ಲ, ಅದು ದೊಡ್ಡ ಖರ್ಚಿನ ಬಾಬ್ತದು. ಹಾಗೆ ಶಸ್ತ್ರಚಿಕಿತ್ಸೆ ಮೂಲಕ ಮೂಳೆ ಆಪರೇಷನ್ ಮಾಡಿ ಅವ್ರನ್ನ ಸರಿ ಮಾಡೋದು ಕೂಡ ಬಹಳ ದೊಡ್ಡ ಖರ್ಚಿನ ಕೆಲಸ. ದೊಡ್ಡ ಇದಕ್ಕೆ ಬೇಕಾಗುತ್ತೆ, ಅದಕ್ಕೆ ಕೋಟಿಗಟ್ಟಲೆ ಬೇಕಾಗುತ್ತೆ. ಆ ಬಜೆಟ್ ಅನ್ನು ರಾಜ್ಯ ಸರ್ಕಾರ ಕೊಡೋದಾದ್ರೆ ಕೊಟ್ರೆ ಕೆಲಸ ಆಗುತ್ತೆ ಅಂತ ಅವ್ರು ವರದಿ ಕೊಟ್ಟರು. ಬಟ್ ಆ ವರದಿ ಇವತ್ತಿನವರೆಗೂ ಅಲ್ಲೇ ಪೆಂಡಿಂಗ್ ಇದೆ, ಧೂಳು ತಿಂತ ಇದೆ ವೈದ್ಯ ಇಲಾಖೆಯಲ್ಲಿ.
ಸೊ ಆ ವರದಿಯನ್ನು ಜಾರಿ ಮಾಡಬೇಕು ಅಂತ ನೀವೀಗ ರಾಜ್ಯ ರೈತ ಸಂಘದ ಪರವಾಗಿ ಒತ್ತಾಯ ಮಾಡ್ತೀರಾ?
ಕರ್ನಾಟಕ ರಾಜ್ಯ ರೈತ ಸಂಘದ ವತಿ ಪರವಾಗಿ ನಾವು ಆ ವರದಿ ಜಾರಿ ಆಗಬೇಕು, ಆ ಜನಕ್ಕೆ ಪರಿಹಾರ ಸಿಗಬೇಕು, ಒಳ್ಳೆ ಜೀವನ ಸಿಗಬೇಕು ಅಂತ.
ಡಾಕ್ಟರ್ ಅಗ್ರವಾಲ್ ಕೊಟ್ಟಿರ್ತಕ್ಕಂಥ ವರದಿಯನ್ನ
ಡಾಕ್ಟರ್ ಅಗರ್ವಾಲ್ ವರದಿ ಇವತ್ತಿಗೂ ಜಾರಿ ಆಗ್ಬೇಕು, ಸರ್ಕಾರ ಅದನ್ನ ತಗೊಳ್ಬೇಕು ಅದನ್ನಂತ ಒತ್ತಾಯಿಸ್ತೀವಿ.
ಒತ್ತಾಯಿಸ್ತೀವಿ. ಅಷ್ಟು ಚರ್ಚೆ ಸಂವಾದ ಆಗಿದೆ. 12:15ಕ್ಕೆ ನಾವು ಶುರು ಮಾಡಿದ್ವಿ, 1.15 ಗಂಟೆ. ನೋಡಿ, ಈಗ ಪರಿಶ್ರಮ ಗೊತ್ತೇ ಇರೋದಿಲ್ಲ, ಸಮಾಜ ಇಲ್ಲಿವರೆಗೆ ಬಂದಿದೆ. ಮೊಬೈಲು, ರೀಲ್ಸು ಇದನ್ನಷ್ಟೇ ಗಮನದಲ್ಲಿಟ್ಕೊಂಡಿರ್ತಾರೆ. ಆದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟಗಳನ್ನ ತೆಗೆದು ಹಾಕ್ಲಿಕ್ಕೆ ಯಾವ ತರದ ಹೋರಾಟಗಳು ರೂಪಿಸಿದ್ರು ಅನ್ನೋದನ್ನ, ಯಾವ ತರ ಸಮಸ್ಯೆ ಇತ್ತು ಅನ್ನೋದನ್ನ ಶಿವಾನಂದ ಕುಗ್ವೆ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸೊ ನಮ್ಮ ಕೆಲಸ ಏನಪ್ಪಾ ಅಂದ್ರೆ, ಇಷ್ಟಾರು ಒಂದು ಇತಿಹಾಸ ಇರ್ತಕ್ಕಂಥ ನಡೆದಂತ ಹೋರಾಟ, ಏನ್ ಸಮಸ್ಯೆಗಳಿದ್ವು ಅದು ಹೊಸ ತಲೆಮಾರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋದು ಆ ವಿಚಾರವನ್ನ ಶಿವಾನಂದ ಕುಗ್ವೆ ಅವರು ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಆಮೇಲೆ ನಮ್ಮ ವಸಂತ್ ಕುಮಾರ್ ಅವರು ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಆದ್ಮೇಲೆ ಅವರು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದ್ರೆ ರಾಜ್ಯ ರೈತ ಸಂಘಕ್ಕೆ ಯಾರ್ಯಾರು ಕಾರ್ಯದರ್ಶಿ ಆಗಿದ್ರು ಅವರ ಪಟ್ಟಿಯನ್ನು ಅವರು ಬಿಡುಗಡೆ ಮಾಡಬೇಕು. ಆ ಜಾಗದಲ್ಲಿ ನಾನು ಕೆಲಸ ಮಾಡೋದೇನಪ್ಪ ಅಂದ್ರೆ, ಒಬ್ಬ ಯುವಕನನ್ನ ನಂಜುಂಡಸ್ವಾಮಿ ವಿಚಾರಧಾರೆಯನ್ನ, ಬಸವಣ್ಣ ವಿಚಾರಧಾರೆಯನ್ನ, ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ, ಲೋಹಿಯಾ ಅವರ ವಿಚಾರಧಾರೆ ಎಲ್ಲವನ್ನೂ ಒಳಗೊಂಡಂತ ಒಬ್ಬ ಯುವಕನನ್ನ ಆ ಸ್ಥಾನಕ್ಕೆ ತಂದು ನಿಲ್ಲಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಅದರಲ್ಲೇ ನಾವು ಆ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ ಅನ್ನೋದನ್ನ ಬಹಳ ಪ್ರಧಾನವಾಗಿ ಅವರು ಸೆಂಟ್ರಲೈಸ್ ಆಗಿ ಹೇಳಿದ್ದಾರೆ. ಧನ್ಯವಾದಗಳು ಸರ್. ನೀವು ನಮ್ಮ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಬ್ಬರಿಗೂ ಕೂಡ ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಪರವಾಗಿ ಧನ್ಯವಾದಗಳು ಸರ್.
Thank you.
ನಮ್ಮ ಈ ಒಂದು ಸಂವಾದದಲ್ಲಿ ತಾಂತ್ರಿಕ ಸಲಹೆಗಾರರಾಗಿ ಕೆಲಸ ಮಾಡಿದವರು ಸುದ್ದಿಸವಾದಿ ಪತ್ರಿಕೆಯ ಸಂಪಾದಕರಾದ ರಾಘವೇಂದ್ರ ರೂಪ ಮತ್ತು ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ಬಿನ ನಿರ್ದೇಶಕರಾದಂತಹ ಸತೀಶ್, ಇವರಿಬ್ಬರೂ ಕೂಡ ಧನ್ಯವಾದಗಳು. ನಮಸ್ತೆ.